ವಿಜಯಪುರ ಹೋಬಳಿ ಚಿಕ್ಕತತ್ತಮಂಗಲ ಸರ್ವೆ ನಂಬರ್ 39ರಲ್ಲಿ ಮಂಜೂರಾಗಿರುವ 6 ಎಕರೆ 19 ಗುಂಟೆ ಜಮೀನನ್ನು ಸ್ಮಶಾನಗಳಿಗೆ ಹಾಗೂ ಈದ್ಗಾಗೆ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು ಮಂಜೂರು ಮಾಡಿಕೊಟ್ಟಿದ್ದಾರೆ. ನಾವು ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಆದರೆ ರಿಯಲ್ ಎಸ್ಟೇಟ್ ಉದ್ಯಮಿ ಕೆಂಪಣ್ಣ ಎಂಬುವವರು ನಮ್ಮ ಈದ್ಗಾ ಮೈದಾನಕ್ಕೆ ಅಳವಡಿಸಿದ್ದ ಕಾಂಪೌಂಡ್ ಕಲ್ಲುಗಳು ಹೊಡೆದು ಹಾಕಿ ಸುಮಾರು 20 ಅಡಿಗಳಿಗೂ ಹೆಚ್ಚು ಭೂಮಿ ಒತ್ತುವರಿ ಮಾಡಿ ಕಲ್ಲುಗಳು ನೆಟ್ಟಿದ್ದಾರೆ. ಅವರು ಭೂಮಿ ಅಳತೆ ಮಾಡುವಾಗ ನಮಗೆ ನೋಟಿಸ್ ಜಾರಿಗೊಳಿಸಿಲ್ಲ. ಅಕ್ಕಪಕ್ಕದವರಿಗೂ ನೋಟಿಸ್ ನೀಡದೆ ಈ ರೀತಿ ಏಕಾಏಕಿ ನಮ್ಮ ಈದ್ಗಾ ಮೈದಾನಕ್ಕೆ ಅಳವಡಿಸಿದ್ದ ಕಲ್ಲುಗಳನ್ನು ಹೊಡೆದು ಹಾಕಿರುವುದನ್ನು ನಾವು ಖಂಡಿಸುತ್ತೇವೆ ಎಂದು ಜಾಮಿಯಾ ಮಸೀದಿಯ ಮಾಜಿ ಅಧ್ಯಕ್ಷ ಇಆರ್ ಹನೀಪುಲ್ಲಾ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸ್ಥಳದಲ್ಲಿ ಶಿವನ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯಕ್ಕೆ ಹೋಗುತ್ತಿದ್ದ ರಸ್ತೆಯನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕಿದ್ದಾರೆ. ಡಾಂಬರು ರಸ್ತೆಯನ್ನು ಕಿತ್ತು ಹಾಕಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದರು. ಈ ಕುರಿತು ಪೊಲೀಸ್ ಠಾಣೆಗೆ ದೂರು ನೀಡುವುದಾಗಿ ಅವರು ಹೇಳಿದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
Vijayapura ಹೋಬಳಿ ಚಿಕ್ಕತತ್ಮಂಗಲ ಗ್ರಾಮದ ಸರ್ವೆ ನಂಬರು 39ರಲ್ಲಿ 6 ಎಕರೆ 19 ಗುಂಟೆ ಜಮೀನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ನಮಗೆ ಸ್ಮಶಾನಕ್ಕೆ ಮತ್ತು ಈದ್ಗಾಗೆ ಅಂದ್ಬಿಟ್ಟು ಮಂಜೂರು ಮಾಡಿರ್ತಕ್ಕಂತಹ ಜಾಗ ಇದೆ. ಅದ್ರ ಜೊತೆಯಲ್ಲಿ ನಮ್ಮದು ದರ್ಗಾಕ್ಕೆ ಸಂಬಂಧಪಟ್ಟಂತಹ 34 ಗುಂಟೆ ಜಮೀನಿದೆ. 37 ಗುಂಟೆ ಜಮೀನು ನಮಗಿದೆ. ಈ ಜಮೀನಲ್ಲಿ ಇವತ್ತು ಕೆಲವರು ಅಂದರೆ ನಮ್ಗೆ ಇಲ್ಲಿ ತಿಳಿದು ಬಂದಿರತಕ್ಕಂಥದ್ದು ಮರವೆ ಕೆಂಪಣ್ಣ ಮತ್ತು ಕೆಲವರೆಲ್ಲ ಸಹಚರರೆಲ್ಲ ಬಂದ್ಬಿಟ್ಟು ಹರೀಶ್ ಸೇರಿಸ್ಕೊಂಡು ನಮ್ಮ ಏನು ಸ್ಮಶಾನಕ್ಕೆ ನಾವು ಕಳೆದ 2006ರಲ್ಲಿ ಮಾಡಿರ್ತಕ್ಕಂತಹ ಕಾಂಪೌಂಡ್ ಅನ್ನ ತೆರವುಗೊಳಿಸಿ ನಮಗೆ ನಾವೇನು ಕಾಂಪೌಂಡ್ ಹಾಕಿದೆ ಕಾಂಪೌಂಡ್ಗಿನ್ನ ನಮ್ಮ ಜಾಗದಲ್ಲಿ ಸುಮಾರು 10ರಿಂದ 20 ಅಡಿ ಒಳಕ್ಕೆ ಬಂದು ಕೂಚಗಳನ್ನು ಹೂಡಿದ್ದಾರೆ. ಮತ್ತೆ ನಮ್ಮ ಕಾಂಪೌಂಡ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಚಪ್ಪಡಿಗಳನ್ನು ಧ್ವಂಸ ಮಾಡಿದ್ದಾರೆ. ಇದು ಕಾನೂನು ಬಾಹಿರ. ನಾನು ಒಬ್ಬ ಸರ್ವೇಯರ್ನ ಕೇಳಿ, ಕಾರ್ತಿಕ್ ಅಂತಕ್ಕಂಥವ್ರು, ಏನಪ್ಪ ನೀನು ಬಂದ್ಬಿಟ್ಟು ಹದ್ಬಸ್ ಮಾಡಿದ್ಯಾ ಅಂದ್ರೆ, ಇಲ್ಲ ಸರ್ ನಾನು ಹದ್ಬಸ್ ಮಾಡಿಲ್ಲ, ನಾನು ಯಾವುದೇ ಕಾರಣ ಮಾಡಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಅವರು ಹದ್ಬಸ್ ಮಾಡ್ಬೇಕಾದ್ರೆ ನಾವು ಇರ್ತಕ್ಕಂಥ ಪಕ್ಕದವರು ನಮ್ಮನ್ನ ನೋಟಿಸ್ ಕೊಡಬೇಕು. ನಾನು ಈ ಊರಿನ ಜಾಮಿಯಾ ಮಸೀದಿಯ ಅಂದ್ರೆ ಈ ಸ್ವತ್ತಿನ ಮಾಲೀಕ ಏನಿದೆ ಅದಕ್ಕೆ ನಾನು ಮಾಜಿ ಅಧ್ಯಕ್ಷನು. ಜೊತೆಯಲ್ಲಿ ನಮ್ಮ ಆಡಳಿತಾಧಿಕಾರಿಗಳಿದ್ದಾರೆ, ನಮ್ಮ ಎಲ್ಲ ಕೌನ್ಸಿಲರ್ಗಳು, ನಮ್ಮ ಜನಾಂಗದ ಕೌನ್ಸಿಲರ್ ಇದ್ದಾರೆ ಮತ್ತು ಇಲ್ಲಿ ದರ್ಗಾಗಿರ್ತಕ್ಕಂತಹ ಎಲ್ಲ ಜನಾಂಗದ ಎಲ್ಲ ಜನಗಳು ಬಂದಿದ್ದಾರೆ. ಇವತ್ತು ಈ ಕೆಂಪಣ್ಣ ಮಾಡಿರ್ತಕ್ಕಂತಹ ಕೆಲಸ ಹೇಗಿದೆ ಅಂತ ಹೇಳಿದ್ರೆ, ಇದನ್ನ 39ರಲ್ಲಿ ನಮ್ಮನ್ನ ನಮ್ಮ ದರ್ಗಾದ ಕಾಂಪೌಂಡ್ ಹಾಕಿರೋದನ್ನ ಬಿಟ್ಟು ಒಳಗ್ ಬಂದ್ಬಿಟ್ಟು ಹಾಕಿರೋದನ್ನ ಅನಧಿಕೃತ ಅಕ್ರಮ ಪ್ರವೇಶ ಮಾಡಿ ಬಿಟ್ಟಿದ ಜೊತೆಯಲ್ಲಿ ನಮ್ಮ ಜನಾಂಗಕ್ಕೆ ಸೇರಿರ್ತಕ್ಕಂತ ಸುಮಾರು 30ರಿಂದ 45 ಜನಗಳ ಆಸ್ತಿಯನ್ನು ಸಹ ಕಬಳಿಸಲು ಹುನ್ನಾರ ಮಾಡಿರ್ತಾರೆ. ಇದು ಕಾನೂನು ಬಾಹಿರ. ಯಾರಿಗೂ ನೋಟಿಸ್ ಕೊಡದೆ, ಅಲ್ಲಿರ್ತಕ್ಕಂಥ ಮನೆಗಳವ್ರನ್ನವರು ಸಹ ನೋಟಿಸ್ ಕೊಡದೆ, ಯಾರನ್ನು ಏನು ಮಾಡದೆ ಅವರು ಬಂದು ಇವತ್ತು ಕಾಂಪೌಂಡ್ ಅನ್ನು ಮಾಡಿಬಿಟ್ಟು ದೌರ್ಜನ್ಯ ಎಸಗಿದ್ದಾರೆ, ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವೆಲ್ಲಾನು ಹೋಗ್ಬಿಟ್ಟು ಇವತ್ತು ಮಾನ್ಯ ಆರಕ್ಷಕ ಇಲಾಖೆಯಲ್ಲಿ ದೂರನ್ನು ಸಲ್ಲಿಸುವ ಜೊತೆಯಲ್ಲಿ ಮಾತ್ರ ಅವ್ರ ಮೇಲೆ ಕ್ರಮ ತಗೊಂಡ್ಬೇಕು ಅಂತಕ್ಕಂಥ ಒತ್ತಾಯನ ಮಾಡ್ತೀನಿ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಅವರು, ಮತ್ತೆ ಆರಕ್ಷಕ ಇಲಾಖೆಯವರು, ಮತ್ತೆ SP ಅವರು ಇದನ್ನು ಬಂದು ತನಿಖೆ ಮಾಡಿ ಇಲ್ಲಿ ಬಡವರಿಗಾಗಿರ್ತಕ್ಕಂಥ ಎಲ್ಲ ಅನ್ಯಾಯವನ್ನ ಸರಿಪಡಿಸಬೇಕು. ಜೊತೆಯಲ್ಲಿ ನಮಗೇನು ನಮ್ಮ ಜನಾಂಗಕ್ಕೆ ಅವಮಾನ ಮಾಡಿದ್ದಾರೆ, ನಮ್ಮ ಒಂದು ಸ್ಮಶಾನದ ಜಾಗದಲ್ಲಿ ಅತಿಕ್ರಮ ಪ್ರವೇಶ ಪಡಿ ಬಿಟ್ಟು ಏನು ದೌರ್ಜನ್ಯ ಎಸಗಿದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡ್ಬೇಕು ಅಂದ್ಬಿಟ್ಟು ಈ ಎಲ್ಲ ಮಾಡಿದ್ದೀವಿ.
ವಿಜಯಪುರ ಹೋಬಳಿ ಚಿಕ್ಕತತ್ಮಂಗಲ ಗ್ರಾಮದ ಸರ್ವೆ ನಂಬರ್ 39ರಲ್ಲಿ ಒಟ್ಟು 7 ಎಕರೆ 5 ಗುಂಟೆ ಜಮೀನಿದೆ ಇದು. ಇದರಲ್ಲಿ ಸುಮಾರು 36 ಗುಂಟೆಯಲ್ಲಿ ಜಂಗ್ಲಿಪೀರ್ ದರ್ಗಾ ಅಡವಿ ಸ್ವಾಮಿ ಅಂತ ಬಿಟ್ಟು ಸುಮಾರು ನೂರಾರು ವರ್ಷಗಳಿಂದ ದರ್ಗಾ ಇದೆ. 6 ಎಕರೆ 11 ಗುಂಟೆ ಮುಸ್ಲಿಂ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು CK Jafar Sharif, ದಿವಂಗತ CK Jafar Sharif ರವರಿದ್ದಾಗ, ಮುನ್ನರಸಿಂಹಯ್ಯನವರು ಕಾಂಗ್ರೆಸ್ ಶಾಸಕರಾಗಿದ್ದಾಗ ಇದು ಮಂಜೂರಾಗಿರೋದು. ಸುಮಾರು 20 ವರ್ಷ ಆಗಿದೆ ಮಂಜೂರಾಗಿ. ಆಗಲೇ ಇದು ಕಾಂಪೌಂಡ್ ಕೂಡ ಮಾಡಿದ್ದಾರೆ. ಇವತ್ತು ಈ ಪಕ್ಕದಲ್ಲಿ ಜಮೀನವರು ಯಾರೋ ಸರ್ವೆ ಮಾಡಕ್ಕೆ ಬಂದು ನಮ್ಗೆ ಯಾರಿಗೂ ಇಂಟಿಮೇಷನ್ ಇಲ್ಲದೆ, ಅಕ್ಕಪಕ್ಕ ಜಮೀನವ್ರಿಗೂ ಯಾರಿಗೂ ನೋಟಿಸ್ ಕೊಡದೆ ಅವರು ಅತಿಕ್ರಮಣ ಮಾಡಿ ನಮ್ಮ ಕಬ್ರಸ್ತಾನಿನ ಕಾಂಪೌಂಡ್ ಕೂಡ ಹೊಡೆದಾಕಿದ್ದಾರೆ. ಸುಮಾರು ಒಂದು 50 ಕಲ್ಲುಗಳನ್ನು ಹೊಡೆದಾಕಿ ಒಳಗಡೆ 10 ಅಡಿಯಷ್ಟು ಟ್ರೆಸ್ಪಾಸ್ ಮಾಡಿದ್ದಾರೆ. ಅಕ್ರಮವಾಗಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದನ್ನ ಈಗ ಸಾರ್ವಜನಿಕರು ಎಲ್ಲ ಬಂದು ಆಕ್ರೋಶ, ಸಾರ್ವಜನಿಕರು ತುಂಬ ಆಕ್ರೋಶ ಇದೆ. ಇಲ್ಲಿ ಬಂದು ನೋಡಿದಾಗ ನಿಜವಾಗ್ಲೂ ಅವರು ಸುಮಾರು ಒಂದು 50 ಕಲ್ಲುಗಳು ಹೊಡೆದಾಕಿದ್ದಾರೆ. ಇದು ಕಾನೂನು ಬಾಹಿರ. ಅವರು ಯಾರಿಗೂ ನೋಟಿಸ್ ಕೊಡದಿರೆ ಕಾನೂನು ವಿರುದ್ಧವಾಗಿ ಅವರು ಸರ್ವೆ ಮಾಡಿರೋದು ಇದು ತಪ್ಪು. ಇದು ನಮ್ಮ ಕಾಂಪೌಂಡ್ ಒಡೆದಾಕಿರೋದು ಇದು ದೊಡ್ಡ ಅಪರಾಧ. ಆದ್ರಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರು, DC ಸಾಹೇಬರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲ ಇದು ಪರಿಶೀಲನೆ ಮಾಡಿ ಅವ್ರಿಗೆ ಕಾನೂನು ಪ್ರಕಾರ ತಕ್ಕ ಶಿಕ್ಷೆ ನೀಡಬೇಕು ಅಂತ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಚಿಕ್ಕತಮ್ಮಂಗಲ ತಾಲೂಕಿನಲ್ಲಿ ಸರ್ವೆ ನಂಬರು 38, ಸರ್ವೆ ನಂಬರ್ ಹಳೆ ನಂಬರ್ ಆಗಿರ್ತದೆ. ಹೊಸ ನಂಬರು ಸರ್ವೆ ನಂಬರ್ 30, 31, 32, 33, 34, 35 ಇಷ್ಟು ಸರ್ವೆ ನಂಬರ್ ಜಮೀನು ಇರ್ತದೆ.
ನಾನೇ ಮಾಡಿಸ್ಕೊಟ್ಟಿದ್ದ.
ಇದೆಲ್ಲ ಪೂರ್ತಿ PTCL ಆಗ್ತಲ್ಲಿ ಇರ್ತಕ್ಕಂಥ ಜಮೀನುಗಳು.
ಆಗ್ತಾ ಇದೆ.
ಈ PTCL ಜಮೀನುಗಳಲ್ಲಿ ಆಗ್ತಕ್ಕಂಥ ಜಮೀನುಗಳಲ್ಲಿ ಯಾವಾಗ ಏನು ಮಾಡಿದ್ರು ಯಾರು ಇದನ್ನು ಪರ್ಮಿಷನ್ ತಗೊಂಬಂದು ಪರ್ಫೆಕ್ಟ್ ಆಗಿ ಮಾಡ್ಕೊಂಡಿರೋರಲ್ಲ ಅಲ್ಲ.
ಮಾಡಿಲ್ಲ.
ಅದ್ರಲ್ಲಿ ಏನಾಗಿದೆ, ಪೂರ್ತಿ ಇಲ್ಲಿ ಬಂದು ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ಲದಿದ್ದವ್ರು ಇರ್ತಾರೆ. ಇದರಲ್ಲಿ ಟೋಟಲ್ ಆಗಿ 78 ಸೈಡ್ಗಳು ಮಾಡಿರ್ತಾರೆ.
78 ಸೈಟ್ಗಳು ಮಾರಿರ್ತಾರೆ. 78 ಸೈಟ್ಗಳಲ್ಲಿ ಪೂರ್ತಿ ಜಮೀನುಗಳು ಎಲ್ಲ ಅದಲು ಬದಲಾಗಿರ್ತಕ್ಕಂಥ ಜಮೀನುಗಳು, ಯಾವುದು ಲೀಗಲ್ ಇರ್ತಕ್ಕಂಥದ್ದು. ಯಾರೋ ಬಡವರು ಬರ್ತಾನೆ, ಏನೋ ಗೊತ್ತಿರೋರು, ನಮ್ಮ ಒಳ್ಳೆಯವರು ಅಂತೇಳಿ ಬಂದಾಗ ಅವರಿಗೆ ಬೇಕಾದಷ್ಟು ಥರ ಮೋಸ ಮಾಡಿ ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು. ಈ ರಿಯಲ್ ಎಸ್ಟೇಟು ಇದರಲ್ಲಿ ಯಾರ್ಯಾರು ಜಮೀನುಗಳು ತಗೊಂಡಿದ್ದಾರೋ ಎಲ್ಲರ ಹೆಸರು ಕಮಲೇಶ್ನ ಆಗ್ಬೋದು, ಕೇಶವಪ್ಪನ ಆಗ್ಬೋದು, ಅಶ್ವತ್ಥಪ್ಪನ ಆಗ್ಬೋದು, ಶಿವಮೂರ್ತಿ ಆಗ್ಬೋದು, ಬಾಬು ಆಗ್ಬೋದು, ಮಟನ್ ಅಂಗಡಿ ರಮೇಶಪ್ಪನಾಗಿರ್ಬೋದು. ಇದರಲ್ಲಿ ಇಷ್ಟು ಜಮೀನುಗಳನ್ನ ಮಾಡಿ ಮುಸ್ಲಿಮ್ಸ್ಗೊಬ್ಬರಿಗೆ 72 ಸೈಟ್ಗಳು ಮಾರಾಟ ಮಾಡಿರ್ತಾರೆ. 72 ಜನಗಳಲ್ಲೂ ಮಾರಾಟ ಮಾಡಿ ಅವ್ರ ಹತ್ರ ಎಲ್ಲ ಪೂರ್ತಿ ಅದಲು ಬದಲಾಗಿ ಪೂರ್ತಿ ಎಲ್ಲ ಮನೆಗಳು ಮಠಗಳು ಕಟ್ಕೊಂಡು 72 ಜನ ತಮಿಳ್ ಸೈಡ್ ತಗೊಂಡ ತಕ್ಷಣ ಒಬ್ಬಂದು ಯಾವುದೂ ನೆರವಿಲ್ಲ. ಯಾರನ್ನ ಮನೆ ಕಟ್ಟಕ್ಕೆ ಹೋದ್ರೆ ಅವನು ಬರ್ತಾನೆ, ಅವನು ದಬ್ಬ ಹಾಕ್ತಾನೆ, ಇವನು ಬರ್ತಾನೆ, ಇವನು ದಬ್ಬ ಹಾಕ್ತಾನೆ. ದಯವಿಟ್ಟು ಇದನ್ನು ತನಿಖೆ ಮಾಡಿ ಮೇಲ್ ಅಧಿಕಾರಿಗಳು ಇದನ್ನು ತಿಳಿಸಿ ಪೂರ್ತಿ.